Congress ಅಲ್ಲಿ ಜೋರಾಯ್ತು ಕುರ್ಚಿ ಫೈಟ್. ದಲಿತ ಲೀಡರ್ಸ್ ಬಳಿಕ ಡಿಕೆ ಶಿವಕುಮಾರ್ ದಿಲ್ಲಿ ಯಾತ್ರೆಗೆ ತಯಾರಿಯನ್ನ ಮಾಡಿಕೊಂಡಿದ್ದಾರೆ. ನಾಳೆ ದೆಹಲಿಗೆ ತೆರಳುತ್ತಾ ಇದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಈಗ ದಲಿತ ಪ್ರಮುಖ ಸಚಿವರು ದೆಹಲಿ ಯಾತ್ರೆಯನ್ನ ಮಾಡಿ ಡಿಕೆ ಶಿವಕುಮಾರ್ ವಿರುದ್ಧ ಸಾಕಷ್ಟು ಆರೋಪಗಳನ್ನ ದೂರಿನ ಮುಖಾಂತರ ಕೊಟ್ಟು ಬಂದಿದ್ರು. ಈಗ ಡಿಕೆಶಿ ಸರದಿ. ಸಿಎಂ ಆಪ್ತ ಸಚಿವರ ವಿರುದ್ಧ ಡಿಕೆ ಶಿವಕುಮಾರ್ ಕೂಡ ಚಾರ್ಜ್ ಶೀಟ್ ಅನ್ನ ಸಿದ್ಧ ಮಾಡಿಕೊಂಡೇ ದೆಹಲಿ ಕಡೆಗೆ ಹೊರಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸಿಎಂ ಆಪ್ತರ ವಿರುದ್ಧ ಹಾಗಾದ್ರೆ ಪ್ರತಿ ದೂರನ್ನ ಡಿಕೆ ಶಿವಕುಮಾರ್ ಅವರು ನೀಡ್ತಾರಾ? ನಾಳೆ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಹಾಗೇನೆ ಕೆಸಿ ವೇಣುಗೋಪಾಲ್ ಅವರನ್ನ ಭೇಟಿ ಮಾಡೋದಕ್ಕೆ ತಯಾರಿಗಳನ್ನ ಡಿಕೆ ಶಿವಕುಮಾರ್ ಮಾಡ್ಕೊಂಡಿದ್ದಾರಂತೆ. ಭೇಟಿ ಸಂದರ್ಭದಲ್ಲಿ ಸಂಪುಟ ಪುನರ್ರಚನೆಗೆ ಒತ್ತಾಯವನ್ನ ಮಾಡೋದು, ಹಿರಿಯರು ಸಮರ್ಥರಿಗೆ ಅವಕಾಶಕ್ಕೆ ಮನವಿ ಮಾಡುವಂತ ಸಾಧ್ಯತೆ ಇದೆ. ಈ ಮುಖಾಂತರ ಸಿಎಂ ಆಪ್ತ ಸಚಿವರುಗಳಿಗೆ ಕೋಕ್ ಕೊಡಿಸೋದಕ್ಕೆ ಮೆಗಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರಂತೆ ಡಿಕೆ ಶಿವಕುಮಾರ್. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹೆಬ್ಬಾಕ ತಿಮ್ಮೇಗೌಡರು. ತಿಮ್ಮೇಗೌಡ್ರೆ, ಈಗ ದಲಿತ ಸಚಿವರ ಬೆನ್ನಲ್ಲೇ ಡಿ ಕೆ ಶಿವಕುಮಾರ್ ಅವರು ದೆಹಲಿ ಕಡೆಗೆ ಪ್ರಯಾಣವನ್ನ ಮಾಡ್ತಾ ಇದ್ದಾರೆ. ಈಗ ಪ್ರತಿ ದೂರು ಕೊಡೋದು ಜೊತೆಗೆ ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿ, ಪ್ರಮುಖವಾಗಿ ಏಳು ಹಿರಿಯ ಸಚಿವರಿಗೆ ಕೋಕ್ ನೀಡಲಾಗುತ್ತೆ ಅಂತ ಹೇಳಲಾಗ್ತಿದೆ. ಯಾರ್ಯಾರು?
ಶರ್ಮಿತಾ, ಭಾಳ ಮುಖ್ಯವಾಗಿ ಉಪಮುಖ್ಯಮಂತ್ರಿಯೂ ಆಗಿರ್ತಕ್ಕಂಥ ಕೆ ಪಿ ಸಿ ಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರ ಪದಚ್ಯುತಿಗೆ ಒತ್ತಾಯಿಸಿ ನವದೆಹಲಿ ಪ್ರವಾಸವನ್ನು ಕೈಗೊಂಡಂಥ ಸಿ ಎಂ ಆಪ್ತ ಬಳಗದ ದಲಿತ ಸಚಿವರು, ಸಿ ಎಂ ಆಪ್ತ ಸಚಿವರು ಇನ್ನು ಡಿ ಕೆ ಶಿವಕುಮಾರ್ ಅವರ ಕಾರ್ಯವೈಖರಿ, ಮತ್ತೊಂದು ಕಡೆಗೆ ಡಿ ಕೆ ಶಿವಕುಮಾರ್ ಅವರಿಂದ ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ನಿಟ್ಟಲ್ಲಿ ಹೈಕಮಾಂಡ್ ನಾಯಕರ ಮುಂದೆ ಸಾಕಷ್ಟು ಬೇಡಿಕೆ ಇಟ್ಟಿದ್ರು, ಸಾಕಷ್ಟು ಒತ್ತಡವನ್ನು ಕೂಡ ಏರ್ತಾ ಇದ್ದಾರೆ. ಇದಕ್ಕೆ ಪ್ರತಿಯಾಗಿ ಪ್ರತಿದೂರನ್ನು ಕೂಡ ಸಲ್ಲಿಸೋದಕ್ಕೆ ಇದೀಗ ಡಿ ಕೆ ಶಿವಕುಮಾರ್ ಅವರು ರಣತಂತ್ರವನ್ನು ಅನುಸರಿಸಿದ್ದಾರೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಸಿ ಎಂ ಆಪ್ತ ಸಚಿವರ ವಿರುದ್ಧ ಪ್ರತಿದೂರನ್ನು ಸಲ್ಲಿಸೋದಕ್ಕೆ ಇದೀಗ ಆಪ್ತ ಸಚಿವರ ನಡೆಯನ್ನೇ ಇದೀಗ ಸಿ ಎಂ ಆಪ್ತ ಸಚಿವರ ನಡೆಯನ್ನೇ ಅನುಸರ್ತಕ್ಕ ಅನುಸರಿಸಿರ್ತಕ್ಕಂಥದ್ದು. ಹೇಗೆ ದೆಹಲಿ ಪ್ರವಾಸದ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಇವರು ಇಲಾಖೆ ಕಾರ್ಯಕ್ರಮಗಳ ನೆಪದಲ್ಲಿ ನವದೆಹಲಿ ಪ್ರವಾಸವನ್ನು ಕೈಗೊಂಡ್ರು, ಅದೇ ನೆಪದಲ್ಲಿ ನಾಳೆ ಬೆಳಿಗ್ಗೆ ಡಿ ಕೆ ಶಿವಕುಮಾರ್ ಅವರು ಜಲಸಂಪನ್ಮೂಲ ಇಲಾಖೆಯ ಕಾರ್ಯಕ್ರಮಗಳ ನೆಪದಲ್ಲಿ ಡಿ ಏನು ನವದೆಹಲಿ ಪ್ರವಾಸವನ್ನು ಕೈಗೊಂಡಿದ್ದಾರೆ. ಏಳು ಐದ ಬೆಳಿಗ್ಗೆ ಏಳು ಐದಕ್ಕೆ ವಿಷಯ ಏನು ವಿಮಾ ಏನು ಕೆಂಪೇಗೌಡ ಏರ್ಪೋರ್ಟ್ ಮೂಲಕ ನವದೆಹಲಿಗೆ ತೆರಳುವಂಥ ಡಿ ಕೆ ಶಿವಕುಮಾರ್ ಅವರು ಬೆಳಗ್ಗೆ ಹನ್ನೊಂದು ಗಂಟೆ ವೇಳೆಗೆ ಕೇಂದ್ರ ಜಲಶಕ್ತಿ ಜಲಶಕ್ತಿ ಸಚಿವರ ಜೊತೆ ಸಭೆಯನ್ನು ಹಮ್ಮಿಕೊಂಡಿದ್ದಾರೆ. ಅಂದರೆ ಈ ಸಂದರ್ಭದಲ್ಲಿ ಭದ್ರಾ ಮೇಲ್ದಂಡೆ, ಕೃಷ್ಣ ಮೇಲ್ದಂಡೆ ರಾಜ್ಯದ ನೀರಾವರಿ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಸಭೆ ನಡೀತಾ ಇದೆ. ಆ ಒಂದು ಸ ಅಂದರೆ ಆ ಒಂದು ಆ ಒಂದು ಯೋಜನೆಗಳ ಬಗ್ಗೆ ಜಲಶಕ್ತಿ ಸಚಿವರ ಜೊತೆ ಸಭೆಯನ್ನು ಅಂದರೆ ಚರ್ಚೆಯನ್ನು ಮಾಡಿ ಆ ಬಳಿಕ ಏನು ಸಂಪ್ರದಾಯದಂತೆ ಎ ಐ ಸಿ ಸಿಗೆ ಕಚೇರಿಗೆ ಭೇಟಿ ಕೊಡುವಂಥದ್ದು. ಎ ಐ ಸಿ ಸಿ ಕಚೇರಿಯಲ್ಲಿ ಏನು ಲಭ್ಯವಿರುವಂಥ ಅಂದರೆ ಕೆ ಸಿ ವೇಣುಗೋಪಾಲ್ ಆಗಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಆಗಿರ್ಬೋದು ಅಥವಾ ರಾಹುಲ್ ಗಾಂಧಿ ಆಗಿರ್ಬೋದು, ಇವರು ಯಾರಾದರೂ ಪ್ರಮುಖ ನಾಯಕರು ಸಿಕ್ಕಿದ್ರೆ ಅವರನ್ನು ಸಂಪರ್ಕ ಮಾಡೋದ್ರ ಮುಖಾಂತರ ಅವರ ಜೊತೆ ಮಾತುಕತೆಯನ್ನು ನಡೆಸಿದ್ರು. ಇಲ್ಲವಾದಲ್ಲಿ ನೇರವಾಗಿ ಸೋನಿಯಾ ಗಾಂಧಿ ಅಥವಾ ರಾಹುಲ್ ಗಾಂಧಿಯವರ ಒಂದು ಅಪಾಯಿಂಟ್ಮೆಂಟ್ ಕೇಳುವಂಥದ್ದು, ಅವರ ಒಂದು ಅಪಾಯಿಂಟ್ಮೆಂಟ್ ಸಿಕ್ಕಿದ್ದೇ ಆಗಿದ್ದಲ್ಲಿ ಅಂದರೆ ಸಮಯಾವಕಾಶ ಸಿಕ್ಕಿದ್ದಾಗಿಲ್ಲಿ ನೇರವಾಗಿ ರಾ ಸಚಿವ ಸಂಪುಟ ವಿಸ್ತಾ ಸಚಿವ ಸಂಪುಟ ಪುನರ್ರಚನೆಗೆ ರಚನೆಗೆ ಒತ್ತಡ ಹೇರುವಂಥದ್ದು.
ಓಕೆ
ಯಾಕಂತ ಹೇಳಿದ್ರೆ ಹಿರಿಯರು ಮತ್ತು ಸಮರ್ಥ ಸಚಿವಾಕಾಂಕ್ಷಿಗಳಿಗೆ ಅನುವನ್ನು ಮಾಡಿಕೊಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಎರಡು ವರ್ಷ ಪೂರೈಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಸಮರ್ಥ ಸಚಿವರನ್ನ ಕೈ ಬಿಟ್ಟರೆ ಪಕ್ಷ ಸಂಘಟನೆಗೆ ಅನುಕೂಲ, ಇದರಿಂದ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗೂ ಕೂಡ ಅನುಕೂಲ ಆಗುತ್ತೆ. ಇಲ್ಲದೇ ಇದ್ದರೆ ಈ ಪ್ರಮುಖ ಪಕ್ಷದ ಚಿಹ್ನೆಡಿ ನಡೆಯುವಂಥ ಒಂದು ಚುನ ಚುನಾವಣೆಗಳಲ್ಲಿ ಪಕ್ಷಕ್ಕೆ ಹಿನ್ನಡೆ ಆಗುತ್ತೆ ಅನ್ನುವಂಥದ್ದು. ಈ ಒಂದು ಮೂಲಕವಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನು ಹೇರೋದ್ರ ಮುಖಾಂತರ ಸಿ ಎಂ ಆಪ್ತ ಸಚಿವರನ್ನ ಸಚಿವ ಸಂಪುಟದಿಂದ ಕೈ ಬಿಡುವಂಥ ಒಂದು ರಣತಂತ್ರವನ್ನು ಡಿ ಕೆ ಶಿವಕುಮಾರ್ ಅವರು ಅನುಸರಿಸಿದ್ದಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು.